ಈ ತೈಲ ಮಾರೋರು ಯಾವ ರೀತಿ ಮಾತಾಡ್ತಾರೆ ಅನ್ನೋದು. ಬನ್ನಿ ಸರ್ ಬನ್ನಿ, ಇದೊಂದು ಶಕ್ತಿಶಾಲಿ ಆಯುರ್ವೇದಿಕ ತೈಲ. ನಿಮ್ಮ ಶರೀರದಲ್ಲಿ ಯಾವುದೇ ಹಳೆ ನೋವು, ಮಂಡಿ ನೋವು, ಸೊಂಟ ನೋವು, ತಲೆ ನೋವಿಗೆ, ಬೆನ್ನೋವು, ವಾಯು ನೋವು, ಕುತ್ತಿಗೆ ನೋವು, ಸೊಂಟ ನೋವಿಗೆ ಇದೊಂದೇ ಉಪಯೋಗ. ಶೀತ, ನೆಗಡಿ, ಕಫ, ಕೆಮ್ಮು ಇದ್ದರೆ ವಾಸಿಯಾಗುತ್ತೆ ಬೇಗ. ಈ ಔಷಧಿ ನಿಮ್ಮ ಮನೆಯಲ್ಲಿದ್ದರೆ ಸಾಕು, ಬರುವುದಿಲ್ಲ ಯಾವುದೇ ರೋಗ. ಬನ್ನಿ ಸರ್ ಬನ್ನಿ, ನಾವಿನ್ನೇನು ಖಾಲಿ ಮಾಡುತ್ತೀವಿ ಈ ಜಾಗ. ನಿಮ್ಮ ಶರೀರದಲ್ಲಿ ತಲೆ, ಬೆನ್ನು, ಸೊಂಟ, ಕೈ, ಕಾಲು ಕುಂಟ, ನರಗಳಲ್ಲಿ ನೋವು ಉಂಟ, ಹಾಕ್ಸಿ ಪುತ್ತೂರು ಕಟ್ಟ. ಇದು ಕಣಕಣದಲ್ಲೂ ನೋವು ನಿವಾರಕ, ಇದೊಂದು ಶಕ್ತಿ ವರ್ಧಕ, ಎಲ್ಲ ನೋವಿಗೂ ಮುಕ್ತಿ, ಇದೊಂದು ಅದ್ಭುತ ಶಕ್ತಿ. ಬನ್ನಿ ಸರ್ ಬನ್ನಿ, ನನ್ನ ಮಾತಲ್ಲಿ ಯಾವುದೇ ತೊಳಕಿಲ್ಲ, ಬಳಕಿಲ್ಲ. ಈ ತೈಲವು ಹಚ್ಚಿ ಕಾಲಲ್ಲಿ ಹುಳುಕಿಲ್ಲ. ನಿಮ್ಮ ದೇಹದ ಯಾವುದೇ ಸ್ಥಳವಾಗಿರಲಿ, ಕೈ ಕಾಲು ಊತ, ಮಂಡಿ ಚಿಪ್ಪು ಊತ, ತಲೆನೋವಿಗೆ, ಬೆನ್ನೋವಿಗೆ, ಸೊಂಟ ನೋವಿಗೆ ಈ ಎನರ್ಜೆಟಿಕ್ ಎಣ್ಣೆ ಸೂಪರ್, ಇದೊಳ್ಳೆ ಪವರ್. ಬನ್ನಿ ಸರ್ ಬನ್ನಿ. ಏನಿಲ್ಲ ಸರ್, ತಲೆನೋವಾದ್ರೆ ಒಂಚೂರು ಲೈಟ್ ಆಗಿ ತಗೊಳ್ಳಿ, ಒಂಚೂರು ಈ ಕಡೆ ಕಚ್ಚಿ, ಒಂಚೂರು ಈ ಕಡೆ ಕಚ್ಚಿ. ಒಂಚೂರು ನೆಗಡಿ ಆದ್ರೆ ಸ್ವಲ್ಪ ಔಷಧಿ ತಗೊಳ್ಳಿ, ತೈಲ ತಗೊಳ್ಳಿ, ಮೂಗಳಿ ಕೇಳ್ಕೊಳ್ಳಿ. ಹೊಸಿ ಲೈಫ್ಗೆ, ಹೊಸಿ ರೇಟ್ಗೆ ಹೇಳಿ ಸರ್ ಜೋರಾಗಿ, ಶೀತ ಹೋಗುತ್ತೆ. ಬೆಳಿಗ್ಗೆ ಎದ್ರೆ ನೋವೇ ಮಾಯ, ನೋವಾಗ್ಲಿಲ್ಲ ಅಂದ್ರೆ ನೀವೇ ಮಾಯ. ನೋಡಿ ಸರ್, ಈ ತೈಲ ಎಲ್ಲಿ ನೋವು ಅಲ್ಲಿ ಹಚ್ಕೊಳ್ಳಿ. ಬೆಳಿಗ್ಗೆ ಎದ್ದ ತಕ್ಷಣ ಈ ನೋವೆಲ್ಲ ಮಾಯ ಆಗುತ್ತೆ ಸರ್. ಮಿಡಿ ಮಿಡಿ ನೋಡ್ಬೇಡಿ, ಸಮಯ ಬಂದಾಗ ಬಿಡ್ಬೇಡಿ, ನಮಗೇನು ಪುಕ್ಸಟೆ ಕೊಡ್ಬೇಡಿ. ಅವಕಾಶ ಬಂದಾಗ ತಗೊಳ್ಳಿ ಸರ್, ಏನಾರ ಆಗ್ಲಿ ಪಡ್ಕೊಳ್ಳಿ ಸರ್. ಹಚ್ಚುವಾಗ ಒಂದ್ ಸ್ವಲ್ಪ ಉರಿತದೆ, ಬಾಯ ಬಡ್ಕೊಳ್ಳಿ ಸರ್ ಅಂತ ಎಲ್ಲ ಹೇಳ್ತಾರೆ. ಯಾರು? ತೈಲವನ್ನ ಮಾರೋರು. ಬೀದಿ ಬದಿಗಳಲ್ಲಿ ನೀವೆಲ್ಲ ಗಮನಿಸಬಹುದು, ಆ ರೀತಿ ಮಾತಾಡ್ತಾರೆ. ಬುಡ್ಬುಡಿಕೆಯವರು ಮಾತಾಡ.